Hi, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನ್ ಸೌಮ್ಯ. ಇದು ಥರ್ಸ್ಡೇ ವ್ಲಾಗ್. ಥರ್ಸ್ಡೇ ದಿನ ಏನು ನಾನು ಹೊಸ್ಲಿಗೆ ಅರ್ಶಿನ ಕುಂಕುಮ ಹಚ್ಚಕ್ ಹೋಗೋದಿಲ್ಲ, ಹಾಗೇನೆ ರಂಗೋಲಿ ಹಾಕೋತೀನಿ. ನೆಕ್ಸ್ಟ್ ಡೇ ಫ್ರೈಡೆ ಆಗಿರೋದ್ರಿಂದ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಹೂವೆಲ್ಲ ಹಾಕಿ ಪೂಜೆ ಮಾಡ್ಕೋತೀನಿ. ಇನ್ನ ಶನಿವಾರ ಕೂಡ ವಾರ ಆಗಿರೋದ್ರಿಂದ, ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ದೇವ್ರ ಪಾತ್ರೆನೆಲ್ಲ ತೊಳೆದು ಪೂಜೆ ಮಾಡ್ತೀನಿ. ಹಾಗೆ ನನ್ನ ತಲೆ ಕೂದಲೆಲ್ಲ ತುಂಬಾನೇ ಉದುರುತ್ತಿತ್ತು, ಅದಕ್ಕೆ ಅಗಸೆ ಬೀಜದಲ್ಲಿ ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸ್ ಅಷ್ಟು ನೀರ್ ಹಾಕೊಂಡಿದ್ದೀನಿ, ಹಾಗೆ ಎರಡ್ ಸ್ಪೂನ್ ಅಷ್ಟು ಅಗಸೆ ಬೀಜನ ಹಾಕೋತಿದ್ದೀನಿ ಹಾಕೊಂಡಿದ್ದೀನಿ. ಅದನ್ನ ಒಂದ್ ಐವತ್ ನಿಮಿಷ ತನಕ ಚೆನ್ನಾಗಿ ಕುದಿಸ್ಬೇಕು. ಅದಾದ್ಮೇಲೆ ಅದು ಜೆಲ್ಲಿ ತರ ಆಗುತ್ತೆ. ಆ ನಂತರ ಅದನ್ನ ಜರಡಿಲಾದ್ರೂ ಶೋಧಿಸ್ಕೋಬಹುದು, ಇಲ್ಲ ಅಂದ್ರೆ ಒಂದು ಬಟ್ಟೆ ತಗೊಂಡು, ತೆಳುವಾದ ಬಟ್ಟೆ ಆಗ್ಬೇಕು, ಆ ತರದೊಂದ್ ಬಟ್ಟೆ ತಗೊಂಡು ಅದನ್ನ ಶೋಧಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಕೂಡ ರಫ್ ಆಗಿರೋದು ಸ್ಮೂತ್ನಿಂಗ್ ಬರುತ್ತೆ. ಹಾಗೇನೆ ಹೇರ್ ಫಾಲ್ ಆಗೋದು ತುಂಬಾನೇ ಕಂಟ್ರೋಲಿಗೆ ಬರುತ್ತೆ. ನಾನು ತುಂಬಾ ವರ್ಷದಿಂದನೂ ಇದನ್ನ ಮಾಡ್ಕೊಂಡ್ ಬರ್ತಿದೀನಿ.
ಈಗ ಯೂಸ್ ಮಾಡಿರೋ ಅಗಸೆ ಬೀಜ ಕೂಡ ಪುನಃ ಅದೇ ತರನೇ ನೀರ್ ಹಾಕಿ ಬೇಕಾದ್ರೆ ಕುದಿಸ್ಕೊಂಡ್ರೆ ಮತ್ತೆ ಇನ್ನಷ್ಟು ಜೆಲ್ ಆಗುತ್ತೆ, ಅದನ್ನ ಮತ್ತೆ ಯೂಸ್ ಮಾಡ್ಕೋಬಹುದು.
ತಲೆಗೆ ಹಚ್ಕೊಳ್ಳೋವಾಗ ಫ್ರೆಶ್ ಆಗಿ ಮಾಡ್ಕೊಂಡ್ರೇನೆ ಚೆನ್ನಾಗಿರುತ್ತೆ. ಒಂದಿನ ಅಥವಾ ಎರಡು ದಿನ ಇಟ್ಕೋಬಹುದು ಅಷ್ಟೇನೆ. ಮೂರನೇ ದಿನಕ್ಕೆ ತುಂಬಾನೇ ಸ್ಮೆಲ್ ಬರುತ್ತೆ. ಹಾಗಾಗಿ ನಾನು ಒಂದೊಂದೇ ಸ್ಪೂನ್ ಹಾಕೊಂಡು ನಾನು
ಬೇಕಾದಷ್ಟು ಮಾತ್ರ ಮಾಡ್ಕೋತೀನಿ, ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಸ್ಮೆಲ್ ಬರುತ್ತೆ ಅಂತ. ಹಾಗೇನೆ ragi rotti ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ಬಟ್ಲಿಗೆ ರಾಗಿ ಹಸಿಟ್ಟು ಹಾಕೋತಾ ಇದ್ದೀನಿ. ರಾಗಿ ಹಸಿಟ್ಟಿಗೆ ರಾತ್ರಿ ಉಳ್ದಿದಂತ ಅನ್ನನ ಸ್ವಲ್ಪ ಕಿವುಚ್ಕೊಂಡು ಅದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೇನೆ ಸ್ವಲ್ಪ ನೋಡ್ಕೊಂಡು ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಒಂದ್ ಹತ್ತು ನಿಮಿಷಗಳ ಕಾಲ ಬಿಡ್ತೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಹುರುಳಿಕಾಳು ಚಟ್ನಿನ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಇದು ಹುರುಳಿಕಾಳು ಚಟ್ನಿ ಮತ್ತೆ ರಾಗಿ ರೊಟ್ಟಿಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ಒಲೆ ಮೇಲೆ ಒಂದ್ ಪಾತ್ರೆ ಇಟ್ಕೊಂಡು ಒಂದ್ ಗ್ಲಾಸ್ ಅಲ್ಲಿ ಮುಕ್ಕಾಲ್ ಭಾಗದಷ್ಟು ಹುರುಳಿಕಾಳನ್ನ ಹಾಕೊಂಡಿದ್ದೀನಿ. ಸಾಂಬಾರ್ಗೆ ಹೇಗೆ ನಾವು ಹುರ್ಕೋತೀವಿ ಅದೇ ತರಾನೇ ಇದಕ್ಕೂ ಹುರ್ಕೋಬೇಕು. ಹುರುಳಿಕಾಳಿನ ಹಸಿ ವಾಸನೆ ಎಲ್ಲ ಹೋಗೋ ತನಕನು ಚೆನ್ನಾಗಿ ಹುರ್ದಿಟ್ಕೋಬೇಕು. ಹಾಗೇನೆ ಅದು ತಣ್ಣಗಾಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಿಡ್ತಿದ್ದೀನಿ. ಒಂದ್ ಜಾರ್ಗೆ ನಾನು ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಒಂದ್ ಗೆಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ. ಹಂಗೇನೆ ಸ್ವಲ್ಪನೇ ಅಂದ್ರೆ ಸ್ವಲ್ಪ ಆ ಹುಣಸೆ ಹಣ್ಣು ಹಾಕೊಂತ ಇದ್ದೀನಿ. ಹಾಗೇನೆ ತೊಳ್ದಿರೋಂತ ಹುರುಳಿಕಾಳನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ತೆಂಗಿನಕಾಯಿನ ಸೇರಿಸ್ಕೊಂತೀನಿ. ತೆಂಗಿನಕಾಯಿ ಫ್ರಿಜ್ ಅಲ್ಲಿ ಇಟ್ಟಿರೋದ್ರಿಂದ ಅದು ಗಟ್ಟಿಗಾಗಿದೆ. ತೆಂಗಿನಕಾಯಿನ ಹಾಕೊಂತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ರುಬ್ಬಿಟ್ಕೋತೀನಿ. ಈ ಚಟ್ನಿ ರೊಟ್ಟಿಗಲ್ದಿರ ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತುಪ್ಪನ ಅಥವಾ ಬೆಣ್ಣೆನೋ ಹಾಕೊಂಡು ತಿಂದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೀರ್ ಹಾಕೊಂಡು ರುಬ್ಕೊಳ್ತೀನಿ. ವಾರಕ್ಕೆ ಒಂದು ಸರಿ ಆದ್ರೂ ರಾಗಿ ರೊಟ್ಟಿನೋ ಅಥವಾ ಅಕ್ಕಿ ರೊಟ್ಟಿನೋ ಮಾಡ್ಕೊಳ್ತೀನಿ. ಇದಕ್ಕೆ ನಂಚ್ಕೊಳ್ಳಿದಕ್ಕೆ ಅಂತ ಹೇಳ್ಬಿಟ್ಟು ಚಟ್ನಿಗಳನ್ನ ಬೇರೆ ಬೇರೆ ತರ ಮಾಡ್ಕೋತೀನಿ. ರಾಗಿ ಹಸಿಟ್ನ ನಾವು ರೊಟ್ಟಿಗೆ ಅಂತ ಕಲಸ್ಕೊಳ್ಳೋವಾಗ ರಾತ್ರಿ ಉಳ್ದಿರೋಂತ ಅನ್ನ ಆಗ್ಲಿ ಅಥವಾ ಬಿಸಿ ಅನ್ನನೇ ಆಗ್ಲಿ ಮಿಕ್ಸಿಲಿ ರುಬ್ಬಿಟ್ಕೊಂಡು ಅಥವಾ ಕಿವುಚ್ಕೊಂಡು ನಾವು ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಳ್ಳೋದ್ರಿಂದ ರಾಗಿ ರೊಟ್ಟಿನ ತಟ್ಟುವಾಗ್ಲೂ ಕೂಡ ಮಣೆ ಮೇಲೆ ಒಡ್ಕೊಳ್ಳೋದಿಲ್ಲ, ಈಸಿಯಾಗಿ ತಟ್ಕೋಬಹುದು. ಹಾಗೆ ತವೆ ಮೇಲೆ ಹಾಕ್ಬೇಕಾದ್ರೂ ರೊಟ್ಟಿ ಒಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. Thanks for watching video. Please subscribe ಮಾಡಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಲಿ ಎಲ್ಲರೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನಂತೂ ಮರಿಬೇಡಿ please. Thank you.
Our hearts beat to the city streets. We began to feel the fire.